ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಇವತ್ತು ಹುಣ್ಣಿಮೆ ಬೆಳಗ್ಗೆನೇ ಬೇಗ ಏಳ್ಲಿಕ್ಕೆ ಮಾಡಲಿಕ್ಕಾಗಲಿಲ್ಲ. ಆಲ್ಮೋಸ್ಟ್ ಇವತ್ತು ತುಂಬ ಲೇಟಾಗೆ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಇನ್ನು ಬೆಳಗ್ಗೆ ತಿಂಡಿ ಆಗಲಿ ಮಧ್ಯಾಹ್ನದ ಅಡುಗೆ ನಾವೇನೂ ಮಾಡಲಿಲ್ಲ, ಒಟ್ಟಿಗೆ ಸಂಜೆ ಮಾಡೋಣ ಅಂತ ಆಲ್ಮೋಸ್ಟ್ ನಾನು ಉಪವಾಸ ಇದ್ದೆ. ಬನ್ನಿರಿ ಹಾಗೆ ಹೇಗೆ ಪೂಜೆ ಮಾಡಿಕೊಂಡೆ ಇವತ್ತು ಹುಣ್ಣಿಮೆ ಪೂಜೆ. ಬಟ್ ಪೂಜೆ ಮಾಡಿದ ತಕ್ಷಣ ನನಗೆ ರಾಯರಿಂದ ಹೂ ಪ್ರಸಾದನೂ ಸಿಕ್ತು. ಆಲ್ಮೋಸ್ಟ್ ಅದು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಪೂಜೆ ಮಾಡಿಕೊಂಡೆ. ನೋಡಿರಿ, ರಾಯರಿಗೆ ಹೇಗೆ ಅಲಂಕಾರ ಮಾಡಿದ್ರು ಕಡಿಮೆನೇ. ಹಾಗೆ ಮಾಡ್ಕೊಂಡು ಇವತ್ತು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿಕೊಂಡೆ. ಆಲ್ಮೋಸ್ಟ್ ನಾನು 5 ದೀಪ ಹಚ್ತೀನಿ ದೇವ್ರ ಮನೇಲಿ. ಯಾವಾಗಲೂ ನಾನು 5 ದೀಪ ಹಚ್ದಂಗೆ ಇರ್ತೀನಿ. ಆಲ್ಮೋಸ್ಟ್ ಒಂದು ಕೇಳ್ತಾಯಿದ್ದೆ. ನಾನು ಸ್ವಲ್ಪ ಲೇಟಾಗಿ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಪೂಜೆ ಎಲ್ಲನೂ ಮುಗೀತು. ಇವತ್ತೊಂಥರ ನೆಮ್ಮದಿ ಆಯಿತು, ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಕೊಂಡಿದ್ದು. ಚೆನ್ನಾಗಿ ನಮ್ಮ ರಾಯರ ಅಲಂಕರಣೆ ನೋಡೋದೇ ಒಂದು ಖುಷಿ, ಅವ್ರನ್ನ ತುಂಬಾ ಖುಷಿ ಆಗುತ್ತೆ ಅವ್ರನ್ನ ಅಲಂಕಾರ ಮಾಡೋ ನೋಡೋದು. ಇವತ್ತು ಸಿಂಪಲಾಗಿ ಹೂ ತೊಗೊಂಡು ಬಂದು ಪೂಜೆ ಮಾಡಿದೆ. ಆಲ್ಮೋಸ್ಟ್ ನಾಳೆ ಸೋಮವಾರವೂ ಇದೆ, ಆಗ ಹುಣ್ಣಿಮೆ ಪೂಜೆ ಅಂತೂ ನಾವು ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ಬಂದು ನಂಜುಂಡೇಶ್ವರನ ಒಕ್ಲೂರು. ಹಾಗಾಗಿ ಬೇಗ ಪೂಜೆ ಎಲ್ಲ ಮುಗೀತು. ಹಾಗೆ ಬಂದು ಇವಾಗ ಏನು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡಲ್ಲ, ಏನು ಮಾಡೋದು ಅಂತ ಟೈಮ್ ಆಗೋಯ್ತು, 4 ಗಂಟೆ ಆಯಿತು. ನಾನು ಆಲ್ಮೋಸ್ಟು ಮಧ್ಯಾಹ್ನ ಎಲ್ಲ ಸ್ವಲ್ಪ ಉಪವಾಸ ಇದ್ದೆ ಇವತ್ತು, ಹುಣ್ಣಿಮೆ ಅಲ್ಲ ಅಂತಂದ್ಬಿಟ್ಟು. ಬೆಳಗ್ಗೆನೂ ತಿಂಡಿ ಕಾಫಿ ಏನು ಮಾಡ್ಕೊಳ್ಳಿಲ್ಲ, ಯಾಕಂದರೆ ಒಬ್ಬಳೇ ಇದ್ದೆ. ಆಲ್ಮೋಸ್ಟ್ ನಮ್ಮ ಮನೆಯವರು ಊರಿಗೆ ಹೋದರು. ಆಲ್ಮೋಸ್ಟು ವರ್ಷಮ್ಮನ ಮತ್ತು ಅಮ್ಮನ ಮನೇಲಿದ್ಲು, ಇವಾಗ ಬಂದು ಅದಕ್ಕೆ ಇವಾಗ ಏನಾದ್ರು ಮಾಡೋಣ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಕೆಲಸ ಮುಗೀತಲ್ಲ. ಇವಾಗ ಬಂದು ಉಪ್ಪಿಟ್ಟು ಸಾರಿ ಇದನ್ನು ಒಗ್ಗರಣೆ, ಪುರಿ ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಒಂದು ಟೈಮ್ ಪುರಿ ಒಗ್ಗರಣೆ ಮಾಡ್ಕೊಂಬಿಟ್ಟು ಮತ್ತು ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ನಾನು ಬಂದು ಕಡಲೆಪುರಿ ತೊಗೊಂಡಿದ್ದೀನಿ. ಯಾರಿಗಿಷ್ಟ ಇಲ್ಲಿ ಕಡಲೆಪುರಿ? ಬಡವರ ಬಂದು ಕಡಲೆಪುರಿ ಇದು ನಂಗೆ ತುಂಬಾ ಇಷ್ಟ. ನಾನು ಆಲ್ಮೋಸ್ಟು ಹಾಗೆ ಪುರಿ ತಿಂದರೆ ನನಗೆ ಹೆಲ್ತ್ಗಾಗಲ್ಲ, ಅದಕ್ಕೆ ಈಗ ಒಗ್ಗರಣೆ ಆಗಲಿ ಚಿರ್ಮುರಿ ಆಗಲಿ ಏನಾದ್ರು ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಬಂದು ಕಡಲೆಪುರಿ ತೊಗೊಂಡಿದ್ದೀನಿ. ಒಂದು ಸೇರಷ್ಟು ಕಡಲೆ ಗರ್ಮುರ ಐತೈತಾ. ಮತ್ತು ಇದಕ್ಕೆ ಬಂದು ನಾನು ಕಡಲೆ ತೊಗೊಂಡಿದ್ದೀನಿ, ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಹಾಗೆ ಬಂದು ಇದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಬಂದು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕೋಬೇಕು, ಆದರೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಬರೀ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಚ್ಕೊಂಡು ಇದು ಮಾಡ್ತೀನಿ. ಇದಕ್ಕೆ ಬಂದು ಸ್ವಲ್ಪ ಅಚ್ಚ ಖಾರ ಪುಡಿ ಪೌಡ್ರು, ಇದನ್ನು ನಾವು ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಒಂದು ಪ್ಯಾಕೆಟ್ ತಂದು ಇಟ್ಕೊತೀನಿ. ಬೇಕು ಅಂದಾಗ 10 ರೂಪಾಯಿದೊಂದು ತಂದಿಟ್ಕೋತೀನಿ ಅಷ್ಟೇ ಫ್ರೆಂಡ್ಸ್. ಇದನ್ನು ಹಾಕ್ಕೊತೀನಿ. ಇವಾಗ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಆಲ್ಮೋಸ್ಟು ಪುರಿ ಒಗ್ಗರಣೆ ನಾನು ಇಷ್ಟೇ ಯೂಸ್ ಮಾಡೋದು, ಇನ್ನೇನು ಹಾಕಲ್ಲ. ಇದಕ್ಕೊಂದು ಸ್ವಲ್ಪ ಚಿಟಿಕೆ ಹಾಕೋಷ್ಟು ಅರಿಶಿನ ಹಾಕ್ತೀನಿ, ಒಂಚೂರು ಉಪ್ಪು ಹಾಕೋತೀನಿ. ಮತ್ತು ಹಾಗೆ ಬಂದು ಸಾಂಬಾರು ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಬಂದು ಬೇಳೆನ ನೆನೆಯಾಕಿ ಇಟ್ಟಿದ್ದೆ ಒಂದು 2 ನಿಮಿಷ. ಮತ್ತು ಹಾಗೆ ಬಂದು ನೂಕೋಲು ತೊಗೊಂಡಿದ್ದೀನಿ. ನಾನು ಕಾಯಿ ಏನು ಆಡಿಸಲ್ಲ, ಹಾಗೇ ನೂಕಲ್ ಸಾಂಬಾರು ಮಾಡ್ತೀನಿ. ತುಂಬ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಬಂದು ಇದಕ್ಕೂ ರೈಸ್ಗೂ ಚೆನ್ನಾಗಿರುತ್ತೆ. ನಾನು ಇವಾಗ ಒಂದು ಸಾಂಬಾರು ಮಾಡ್ಕೊಂಬಿಡ್ತೀನಿ. ಇದಕ್ಕೆ ಏನಂದರೆ ಏನೂ ಹಾಕಲ್ಲ, ಅಲ್ಲಿ ನೂಕೋಲು ಹಾಕೋತಿದ್ದೀನಿ. ಮತ್ತು ಹಾಗೆ ಬಂದು ಟೊಮೊಟೊ ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಬಿಟ್ಟು ಒಂದು ಖಾರದ ಪುಡಿ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ತುಂಬ ಅಂದರೆ ಬೇಳೆ ತುಂಬ ಚೆನ್ನಾಗಿ ಬೇಯಬೇಕು. ಫ್ರೆಂಡ್ಸ್, ಇದಕ್ಕೆ ಬಂದು ಒಂದೆರಡು ಬೀನ್ಸ್ ಹಾಕೋತೀನಿ. ಫ್ರೆಂಡ್ಸ್, ಹಾಗೆ ಒಂದೆರಡು ಬೀನ್ಸ್ ಇತ್ತು, ಅದು ಹಾಕ್ಕೊಂಡೆ. ಮತ್ತು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ಬಂದು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಆಯಿಲ್ ಬಿಟ್ಕೋತೀನಿ. ಬೇಳೆ ಒಂದು 4-5 ವಿಶಿಲು ಚೆನ್ನಾಗಿ ಬೆಂದರೆ ಮಾತ್ರ ಒಂದು ಸೂಪರ್ ಅಂದರೆ ಸೂಪರಾಗಿರೋಂಥ ಸಾಂಬಾರು ರೆಡಿ ಆಗುತ್ತೆ. ಮತ್ತು ಇದಕ್ಕೆ ಬಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನಾನು ಇದನ್ನು ಬಂದು ವಿಶಿಲ್ ಮಾಡ್ಕೊಬರ್ತೀನಿ. ಒಂದು 5 ವಿಶಿಲ್ ಮಿನಿಮಮ್ ಬೇಳೆ ಚೆನ್ನಾಗಿ ಬೇಯಬೇಕು ಅದಕ್ಕೆ. ಫ್ರೆಂಡ್ಸ್, ಹಾಗೆ ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದ್ದೀನಿ. ಇದು ಬಂದು ಏನಕ್ಕೆ ಪುರಿ ಒಗ್ಗರಣೆಗೆ ತಗೋತಾ ಇದ್ದೀನಿ. ಇದಕ್ಕೆ ಬಂದು ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಹಾಕ್ಕೊಂಡೆ. ಮತ್ತು ಹಾಗೆ ಬಂದು ಕಡಲೆ ಬೀಜನ ಹಾಗೆ ಹುರಿದಿಟ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಹಾಗೆ ಹುರಿದಿಟ್ಕೊಂಡಿಲ್ಲ. ಹಾಗೆ ಹುರಿದಿಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೇಲೆ ಹಾಕಿದರೆ ಅದಕ್ಕೂ ಏನೇನೋ ಬೇಕಾದಷ್ಟು ಏನೇನೋ ಇನ್ನೂ ತುಂಬ ಐಟಮ್ಸ್ಗಳಿದೆ, ಅದನ್ನ ಹಾಕಿ ಮಾಡೋದು. ಈಗ ಅರ್ಜೆಂಟಿಗೆ ಮಾಡ್ಕೊಳ್ಳೋಂಥ ಒಂದು ಕಡಲೆಪುಡಿ ಒಗ್ಗರಣೆ. ಹಳ್ಳಿ ಮನೆ ಸೈಡಲ್ಲಂತೂ ಚಳಿಗಾಲ ಬಂದರು ಅಂದರೆ ಆಲ್ಮೋಸ್ಟ್ ಚಳಿಗಾಲಕ್ಕೆ ಒಂದು ಒಳ್ಳೆ, ಚಳಿಗಾಲ ಆಗಲಿ ಮಳೆಗಾಲ ಆಗಲಿ, ಒಂದು ಚಳಿಗಾಲಕ್ಕೆ ಮಳೆಗಾಲಕ್ಕೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಇದು. ತುಂಬ ಒಂದು ಲೋಟ ಕಾಫಿ ಕೊಟ್ಟು ಮತ್ತು ಚಳಿಗಾಲದಲ್ಲಿ ಹಳ್ಳಿ ಮನೆಗಳಲ್ಲಿ ಟಯರ್ಡಾಗಿ ಬಂದಿರ್ತಾರೆ. ಆವಾಗ ಈ ಥರ ಎಲ್ಲ ಮಾಡಿಕೊಟ್ಬಿಟ್ರೆ ಸಾಕು, ಒಂದು ಲೋಟ ಕಾಫಿ ಕುಡಿದು ಒಂದು ಲೋಟ ಪುರಿ ತಿಂದು, ಕಡಲೆ ಒಗ್ಗರಣೆ ಹಾಕಿರೋ ಪುರಿ ತಿಂದರೆ ಅವ್ರ ಹೊಟ್ಟೆ ಹಸಿವೆಲ್ಲ ಬೇಗ ನಮಗೆ ರಾತ್ರಿ 10 ಗಂಟೆಗೆ ಊಟ ಮಾಡ್ತಾರೆ. ಸಾಮಾನ್ಯ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಇದೇ ಜಾಸ್ತಿ ನಡೆಯೋದು. ಕಡಲೆಪುರಿ ಒಗ್ಗರಣೆ ಮಾಡು, ಒಂದು ಲೋಟ ಕಾಫಿ ಕುಡಿ. ಯಾಕಂದರೆ ಗದ್ದೆ ಕೆಲಸಗಳಾಗಿ ಹೊಲದ ಕೆಲಸಗಳಿಗೆಲ್ಲ ಮಾಡಿ ಬಂದಿರ್ತಾರೆ. ಆವಾಗೆಲ್ಲ ಇಂಥದ್ದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಟೈಮ್ ನಾವು ತಿನ್ನಬೇಕು ಅಂದಾಗಲೂ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದಾಯಿತು, ಆಲ್ಮೋಸ್ಟ್ ಜಾಸ್ತಿ ಇದು ಮಾಡಿಲ್ಲ. ಇದಕ್ಕೆ ಬಂದು ನಾನು ಪುರಿ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಬೇಕು ಅಂದರೆ ನೀವು ಖಾರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂಚೂರು ಅಚ್ಚ ಖಾರ ಪುಡಿ ಹಾಕ್ತೀನಿ. ಒಂದು ಸ್ವಲ್ಪ ಖಾರ ಖಾರ ಆಗಿದ್ರೇ ಅದೊಂದು ಮಸ್ತ್. ಇದಕ್ಕೊಂಚೂರು ಉಪ್ಪು ಉದುರ್ಸ್ಕೊತಾ ಇದ್ದೀನಿ. ನನ್ನ ಒಂದು ಪುರಿ ಒಗ್ಗರಣೆ ರೆಡಿ ಆಯಿತು. ತುಂಬ ಟೇಸ್ಟಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆ ಕಡಲೆಪುರಿನೂ ರೆಡಿ ಆಯಿತು. ಒಗ್ಗರಣೆ ಹಾಕ್ಕೊಂಡೆ ನಾನು. ಇದಕ್ಕೆ ಕರ್ಬೇವಿನ ಸೊಪ್ಪು ಏನು ಬಳಸಿಲ್ಲ. ಇದಕ್ಕೆ ಮೇಯ್ನಾಗಿ ಏನು ಅಂದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಒಂದೊಳ್ಳೆ ಟೇಸ್ಟಿ, ಒಂದೊಳ್ಳೆ ಚೆನ್ನಾಗಿರುತ್ತೆ. ಇದು ರೆಡಿ ಆಯಿತು. ಹಾಗೆ ಇಲ್ಲಿ ಸಾಂಬಾರಿಗೂ ಇಟ್ಟಿದ್ದೀನಿ, ಸಾಂಬಾರು ರೆಡಿ ಆಗ್ತೈತೆ. ಮತ್ತು ಈಗ ಸಾಂಬಾರು ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ರೈಸ್ಗೂ ಇಟ್ಬಿಟ್ರೆ ಮತ್ತು ನಂದು ಇವಾಗ ಕೆಲಸ ಮುಗೀತು. ಯಾಕಂದರೆ ಸಂಜೆ ಅಡುಗೆ ಮಾಡ್ಕೊಂಬಿಡ್ತಾಯಿದ್ದೀನಿ ಬೇಗನೆ. ಫ್ರೆಂಡ್ಸ್, ಹಾಗೆ ಪುರಿ ಒಗ್ಗರಣೆ ಆಯಿತು. ಯಾಕಂದರೆ ನಾನು ಏನಂದರೆ ಏನೂ ಬಳಸಲಿಲ್ಲ, ಇಷ್ಟೇ ಸಾಕು. ಯಾಕಂದರೆ ಕರ್ಬೇವಿನ ಸೊಪ್ಪು ಹಾಕಲಿಲ್ಲ ನಾನು. ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನೂ ಜಾಸ್ತಿ ಹಾಕ್ಕೊಳ್ಳಿಲ್ಲ, ಹಾಗೆ ಮಾಡಿಕೊಂಡೆ. ಬೇಗ ಕಾಫಿ ಜೊತೆಗೆ ಒಂದು ಒಳ್ಳೆ ಸ್ನ್ಯಾಕ್ಸು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್, ಹಾಗೆ ನೂಕೋಲು ಬೇಳೆ ಎರಡು ಬೆಂತು ನೋಡಿರಿ. ಚೆನ್ನಾಗಿ ಬೇಳೆ ಹಿಂಗೆ ಬೆಂದ್ರೇ ಸಾಂಬಾರು ಒಂದು ಒಳ್ಳೆ ಟೇಸ್ಟ್ ಕೊಡೋದು. ಬೇಳೆ ಹಿಂಗೆ ಬೇಯಬೇಕು ನೋಡಿರಿ. ನಾನೇನು ಮಸಾಲೆ ಏನು ಹಾಕಲ್ಲ, ಹಂಗೇನೆ ಸಾಂಬಾರು ಮಾಡ್ತೀನಿ ನಾನಿವಾಗ. ಫ್ರೆಂಡ್ಸ್, ಹಾಗೆ ಖಾರದ ಪುಡಿ ನಾನು 1 ಸ್ಪೂನ್ ಖಾರ ಪುಡಿ ತೊಗೋತಾ ಇದ್ದೀನಿ ನೋಡಿರಿ. ಇದು ಮನೇಲೇ ಮಾಡಿಟ್ಕೊಂಡಿರೋ ಖಾರದ ಪುಡಿ 1 ಸ್ಪೂನ್ ಹಾಕೋತಾ ಇದ್ದೀನಿ. ಸಾಕು 1 ಸ್ಪೂನ್ ಖಾರ ಪುಡಿ. ನಿಮಗೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ ತೊಗೊಳ್ಳಿ. ನಾನು ಒಂದೇ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಸಾಕು. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಒಂದು ಒಳ್ಳೆ ಮಸ್ತ್ ಸಾಂಬಾರು ಅಂದರೆ ಮಸ್ತ್ ಸಾಂಬಾರು. ಹಾಗೆ ನನಗೆ ರೈಸು ಕೂಗಿಸ್ಕೊಂಡಾಗಿದೆ. ಫ್ರೆಂಡ್ಸ್, ಹಾಗೆ ಬಂದು ಒಂದು ಒಗ್ಗರಣೆ ತೊಗೋತೀನಿ. ಇವಾಗ ಬಂದು ನಾನು ಹಿಂಗು, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಂದು ಒಗ್ಗರಣೆ ತೊಗೋತೀನಿ. ಒಂದು ಒಗ್ಗರಣೆ ತಗೊಂಡೆ. ಒಗ್ಗರಣೆ ತಗೊಂಡಾಯಿತು, ಸಾಂಬಾರು ರೆಡಿ ಆಯಿತು. ಒಂದು ಒಳ್ಳೆ ಮಸ್ತ್ ಸಾಂಬಾರು ನೋಡ್ರಿ. ನಾನು ಏನಂದ್ರೆ ಏನೂ ಬೆರೆಸಿಲ್ಲ ನಾನು ಇದಕ್ಕೆ. ಕಾಯಿ ಹಾಕ್ತಾಯಿದ್ರು ಸಾಂಬಾರು ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನೂಕೋಲು ಸಾಂಬಾರು ತುಂಬ ಟೇಸ್ಟಿ, ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಬಳಸ್ಕೊಳ್ಳಿ. ನಾನು ಆಲ್ರೆಡಿ ಬೇಯೋಕ್ಕೂ ಬೇಳೆ ಬೇಯೋಕ್ಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ, ಈಗಲೂ ಉಪ್ಪು ಹಾಕೋತಾ ಇದ್ದೀನಿ, ಆಯಿತಾ. ಮತ್ತು ಈಗ ಮೇಲೆ ಬಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಮಸ್ತ್ ರೆಡಿ ಆಯ್ತಲ್ಲ. ಮತ್ತು ನಾನು ಏನು ಮಾಡ್ತೀನಿ ಅಂದರೆ, ಕರ್ಬೇವಿನ ಸೊಪ್ಪುದು ಇನ್ನೂ ಒಳ್ಳೆ ಒಂದು ಮಸ್ತ್ ಟೇಸ್ಟು ಬರಬೇಕು ಅಂದರೆ ನಾವು ಕರ್ಬೇವಿನ ಸೊಪ್ಪುದು, ಎಳೆ ಕರ್ಬೇವಿನ ಸೊಪ್ಪುದು ಇದು ಕಡ್ಡಿ ಇದೆಯಲ್ಲ, ಇದನ್ನು ಹಾಕಿ ಸಾಂಬಾರು ಮಾಡಿ ತುಂಬ. ಯಾಕಂದರೆ ಕರ್ಬೇವಿನ ಕಡ್ಡಿ ಎಳೆಯದಿರುತ್ತಲ್ಲ, ಅದನ್ನು ಇದು ಮಾಡಬೇಡಿ, ಈ ಥರ ಹಾಕೊಳ್ಳಿ. ಒಂದು ಒಳ್ಳೆ ಟೇಸ್ಟು ಸಿಗುತ್ತೆ ಸಾಂಬಾರಿಗೆ ಮಾತ್ರ, ರುಚಿ ಅಂತೂ ಸಖತ್ತಾಗಿರುತ್ತೆ. ನೋಡಿರಿ, ಸಾಂಬಾರು ರೆಡಿ ಆಯಿತು ನಂದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.